ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ಇವತ್ತೇನು ವಿಶೇಷ ಅಂತಂದರೆ, ಇವತ್ತು ನಮ್ಮ ಮಕ್ಕಳಿಗೆ 3 ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ಫೋಟೋ ಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ನೀವು ನೋಡಿ, ಹಾಗೆ ನನ್ನ ಎರಡು ಮಕ್ಕಳಿಗೆ ಆಶೀರ್ವದಿಸಿ ಅಂತ.
ಮಕ್ಕಳು ನೋಡ್ತಾ ಇದ್ದರೆ 3 ಮಂತ್ಸ್ ಹೆಂಗೋಯ್ತು ಅಂತಲೇ ಗೊತ್ತಾಗಲಿಲ್ಲ ಹೇಳ್ಬೇಕಂದ್ರೆ. ಮಗು ಬೇಗ ಬೆಳ್ಕೊಂಬಿಡುತ್ತೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಇವಾಗ ಇಬ್ಬರೂ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಇವಾಗ ಜಾಸ್ತಿ ಆಟ ಮಾಡಲ್ಲ, ಅವಾಗೆಲ್ಲ ತುಂಬ ಆಟ ಮಾಡ್ತಾಯಿದ್ರು. ಇವಾಗೆಲ್ಲ ಜಾಸ್ತಿ ಆಟ ಮಾಡಲ್ಲ. ಚೆನ್ನಾಗಿದ್ದಾರೆ ಇಬ್ಬರು, ಸ್ವಲ್ಪ ದಪ್ಪನೂ ಆಗಿದ್ದಾರೆ. ತುಂಬ ಜನ ಕೇಳಿದ್ರಿ, ಹುಟ್ಟಿದಾಗ ಮಕ್ಕಳು ವೇಟ್ ಎಷ್ಟಿದೆ ಅಂತಂದೇಳಿ. ನಾನು ಆಗಲೇ ಹೇಳಿದ್ದೀನಿ ತುಂಬ ಸರಿ, ನೀನು ಹಳೆ ವಿಡಿಯೋದಲ್ಲಿ ನೋಡ್ಬೋದು. ಇವಾಗ ಪರವಾಗಿಲ್ಲ, ಇಂಕ್ರೇಜ್ ಆಗಿದ್ದಾರೆ ಇಬ್ಬರು ಚೆನ್ನಾಗಿ ಕಿತ್ಕೊಂಡು. ಅವಳು ನೋಡಿ ಕೂದಲ ಹೆಂಗೆ ಎಳಿತಾ ಇದ್ದಾಳೆ. ಅವಳು ದೊಡ್ಡವಳು ಕೂದಲ ಎಳಿತಾ ಇರೋದು, ಚಿಕ್ಕವಳು ಸುಮ್ಮನೆ ಆಡ್ತಾ ಇದ್ದಾಳೆ ಅವಳು. ತುಂಬ ಖುಷಿ ಆಯಿತು ಈ ಥರ ಬೆಳೆಯೋದು ನೋಡಿ. ಫಸ್ಟ್ ಸ್ಟಾರ್ಟಿಂಗ್ ತುಂಬ ಸಣ್ಣ ಇರೋದ್ರಿಂದ ತುಂಬ ಭಯ ಆಗಿಬಿಟ್ಟಿತ್ತು ನನಗೆ ಮಕ್ಕಳು, ಅಯ್ಯಪ್ಪ ಏನು ಇಷ್ಟು ಸಣ್ಣ ಇದ್ದಾರೆ, ಸ್ನಾನ ಮಾಡ್ಸೋಕ್ಕೂ ತುಂಬ ಕಷ್ಟ ಆಗಿಬಿಟ್ಟಿತ್ತು ನನಗೆ. ಇವಾಗ ಪರವಾಗಿಲ್ಲ, ತುಂಬ ಚೆನ್ನಾಗಿ ಸ್ನಾನ ಗೀನ ಮಾಡಿಸ್ಬೋದು ಆರಾಮಾಗಿ. ನಾನೊಬ್ಬಳೇ ಮಾಡಿಸ್ತೇನೆ. ಇವಾಗ ಹಾಲು ಚೆನ್ನಾಗಾಗುತ್ತೆ, ಮಕ್ಕಳು ಹಾಲು ಕುಡಿತಾರೆ. ರಾತ್ರಿ ಟೈಮು ಆಗಲ್ಲ ಅಂತಂದೇಳಿ ಅವ್ರು ತುಂಬ ನಿದ್ದೆ ಮಾಡ್ತಾ ಇದ್ದಾರೆ ಇವಾಗ ರಾತ್ರಿ. ಅವಾಗ ಮೊದಲಿನ ಥರ ಎದ್ದೇಳ್ತಾ ಇಲ್ಲ, ಇವಾಗ ಚೆನ್ನಾಗಿ ನಿದ್ದೆ ಮಾಡ್ತಾರೆ ರಾತ್ರಿ. ಅದಕ್ಕೋಸ್ಕರ ನಾನು ರಾತ್ರಿ ಫಾರ್ಮಲ್ ಹಾಲು ಕೊಡ್ತೀನಿ, ರಾತ್ರಿ ಹಾಲು ಚೆನ್ನಾಗಿ ಕುಡ್ಕೊಂಡು ಮಲ್ಕೊಳ್ಳಿ ಅಂತಂದೇಳಿ. ಇನ್ನು ಇವಾಗ ಸ್ನಾನ ಮಾಡಿಸಿ ಮಕ್ಕಳಿಗೆ ಫೋಟೋಶೂಟ್ಗೆ ರೆಡಿ ಮಾಡಬೇಕು. ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋಗಿದ್ದಾರೆ, ಅವ್ರಿಗೂ ಬರೋಕ್ಕೆ ಹೇಳಿದ್ದೀನಿ. ಅವ್ರು ಬರೋಷ್ಟು ಒಳಗಡೆ ಎಲ್ಲ ನಾನು ಮಕ್ಕಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡ್ತೀನಿ. ಮತ್ತು ಫೋಟೋಶೂಟ್ಗೂ ರೆಡಿ ಮಾಡಬೇಕು. ಇವಾಗ ಒಂದು ಪ್ಲ್ಯಾನಿಂಗ್ ಇದೆ ಯಾವುದು ಅಂತಂದೇಳಿ ನೀವು ನೋಡ್ತಾ ಇರ್ಬೋದು ಮುಂದೆ. ಆಮೇಲೆ ನೀವು ನಿಮ್ಮ ಮಕ್ಳಿಗೂ ಇದೇ ಥರ ಮಾಡಿ ಅಂತ ಹೇಳ್ತೀನಿ. ನಿಮ್ಗೆ ಇಷ್ಟ ಇದ್ದರೆ ಮಾಡಿ, ಇಲ್ಲಾಂದರೆ ತೊಂದರೆ ಇಲ್ಲ. ಬಟ್ ತಿಂಗಳು ತಿಂಗಳು ಈ ಥರ ಮಾಡೋದ್ರಿಂದ ಮಕ್ಕಳಿಗೆ ತುಂಬ ಖುಷಿ ಆಗುತ್ತೆ. ಆಮೇಲೆ ಬೆಳೀತಾ ಬೆಳೀತಾ ಮಕ್ಕಳು ಇಷ್ಟಪಡ್ತಾರಲ್ವ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ ಯಾವ ಥರ ಎಲ್ಲ ದುಂಡು ದುಂಡಕ್ಕಾಗಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಾದ್ರೆ ತುಂಬ ಖುಷಿ ಆಗೋಯ್ತು ನನಗಂತೂ ಮಕ್ಕಳು ನೋಡ್ತಾ ಇದ್ದರೆ. ನಿಜವಾಗ್ಲಪ್ಪ, ಎರಡು ಮಕ್ಕಳನ್ನ ಸಂಭಾಳಿಸೋದಿದೆ ಅಲ್ಲ, ಎಷ್ಟು ಕಷ್ಟ ಗೊತ್ತಾ? ತುಂಬ ಅಂದರೆ ತುಂಬ ಕಷ್ಟ ಮಕ್ಕಳನ್ನ ಸಂಭಾಳಿಸೋದು. ನೋಡಿದ್ರಲ್ಲ, ಇವಾಗ ಆಯಿತು. ಇನ್ನು ಹೆಂಗೋ 3 ಮಂತು ಮುಗೀತು. ಇವಾಗ ರೆಡಿ ಮಾಡ್ತಾ ಇದ್ದೀನಿ ನಾನು. ಇದು ರೈನ್ದು ಅಂತಂದೇಳಿ ತುಂಬ ಇನ್ಸ್ಟಾದಲ್ಲೆಲ್ಲ ಈ ಥರ ಎಲ್ಲ ಮಾಡಿದ್ದಾರೆ. ಸೊ ಹಂಗಾಗಿ ನನಗೂ ಇದೇ ಥರ ಮಾಡೋಣ ಎರಡು ಮಕ್ಕಳಿಗೆ ಅಂತ ಹೇಳಿ ಇಷ್ಟ ಆಯಿತು. ಸೊ ಅದಕ್ಕಾಗಿ ಮಾಡ್ತಾಯಿದ್ದೀನಿ. ಆಮೇಲೆ ಇದೀಗ ನಾನು ಮಾಡ್ತಾ ಇರೋದು ಅಕ್ಕಿ ಕೂಡ ಮಾಡ್ತಾಯಿದ್ದೀನಿ. ಅದು ಇದೆಲ್ಲ ಇಟ್ಟಿರೋದು ಲಗ್ನ ಪತ್ರಿಕೆದು ಕಟ್ ಮಾಡಿ ಮಾಡಿರೋದು. ಚೆನ್ನಾಗಿದೆ ಅಲ್ವಾ? ಅಕ್ಕಿ ಕೂಡ ನಾನು ಇದು ಮಾಡ್ತಾ ರೆಡಿ ಮಾಡ್ತಾಯಿದ್ದೀನಿ 3 ಮಂತ್ಸ್ ಅಂತಂದೇಳಿ. ನಿಮಗೂ ಇಷ್ಟ ಆದರೆ ಈ ಥರ ಎಲ್ಲ ಮಾಡಿ ಫ್ರೀ ಇದ್ದಾಗೆಲ್ಲ 2 ದಿನ ಇನ್ನೂ ಮುಂಚಿತವಾಗಿ ಐತೆ ಅನ್ಲಿಕ್ಕೇ ಈ ಥರ ರೆಡಿ ಮಾಡ್ಕೊಂಬಿಟ್ರೆ ಫೋಟೋಶೂಟಿಗೆ ತಯಾರಾಗುತ್ತೆ. ಈ ಥರ ನನಗಂತೂ ಮಂತ್ಲಿ ಮಂತ್ಲಿ ಯಾವಾಗ ನನಗಂತೂ ಥಿಂಕ್ ಮಾಡ್ತಾ ಇರ್ತೀನಿ, ಈ ಮಂತ್ ಏನು ಮಾಡಬೇಕು, ಈ ಮಂತ್ ಏನು ಮಾಡಬೇಕು, ನೆಕ್ಸ್ಟ್ ಮಂತ್ ಏನು ಮಾಡಬೇಕು, ಮಕ್ಕಳಿಗೆ ಯಾವ ಥರ ಮಾಡಿದರೆ ಚೆನ್ನಾಗಿರುತ್ತೆ ಅಂತಂದೇಳಿ. ಬಟ್ ಫೋಟೋಶೂಟ್ ಮಾಡೋದಿದೆ ಅಲ್ಲ, ಅಯ್ಯಪ್ಪ ತುಂಬ ಕಷ್ಟ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಹೆಂಗೆ ಅದಕ್ಕೆ ನಮ್ಮ ಯಜಮಾನ್ರನ್ನ ಕರೆಸಿದ್ದೀನಿ. ಅವ್ರೇನಾದರೂ ಕೂತ್ಕೊಂಡು ಅವ್ರನ್ನ ಹಿಡ್ಕೊಂಡ್ರೆ ನಾನು ಫೋಟೋ ತೆಗಿತೀನಿ, ಮತ್ತು ವೀಡಿಯೋ ಫೋಟೋ ನಾನೇ ತೆಗೆಯೋದು. ಅದಕ್ಕೆ ಹೇಳಿದ್ದೀನಿ, ಇನ್ನೂ ಬಂದಿಲ್ಲ ಅವರು ಡ್ಯೂಟಿಯಿಂದ. ಇವಾಗ ಇನ್ನೇನು ಬರ್ಬೋದು, ಎಲ್ಲ ರೆಡಿ ಆಗಿದೆ. 3 ಮಂತ್ಸ್ ಅಂತ, ಇದು 3 ಮಂತ್ ಅಂತ ಬರೆದಿರೋದು ಅಕ್ಕಿಯಿಂದ ಬರೆದಿದ್ದೀನಿ. ಬಟ್ ಇನ್ನೂ ಏನೋ ಕಲರ್ ಕಡಿಮೆ ಆಗಿದೆ ಅಂತ ಥಿಂಕ್ ಮಾಡ್ತಾ ಇದ್ದೀನಿ. ಇಷ್ಟೇ ಏನು ಡಿಮ್ ಕಾಣಿಸ್ತಾ ಇದೆ ಅಂತ ನೋಡೋಣ. ಏನಾದರೂ ಮಾಡಿದ್ರೆ ನಮ್ಮ ಯಜಮಾನ್ರು ಬಂದಮೇಲೆ ಏನಾದರೂ ಐಡಿಯಾ ಕೊಟ್ಟರೆ ಮಾಡಬೇಕು ಅದನ್ನು. ಮಕ್ಕಳು ಇನ್ನೂ ಸ್ವಲ್ಪ ಚಿಕ್ಕವರಿದ್ದಾರಲ್ವ, ಹಾಗಾಗಿ ಪ್ಯಾಂಟೆಲ್ಲ ಲೂಸ್ ಲೂಸ್ ಆಗ್ತೈತೆ. ಅವರು ತುಂಬ ಒದ್ದಾಡ್ತಾರಲ್ವ, ಹಾಗಾಗಿ ನೋಡಿ ಯಾವ ಥರ ಒದ್ದಾಡ್ತಾಳೆ ಅಂತಂದೇಳಿ ಈ ಥರ ತಿರ್ಗೋದು ತಿರ್ಗೋದು ಫೋಟೋಗೆ ಬರೋದೇ ಇಲ್ಲ. ಅವರು ಫೋಟೋ ತೆಗಿಯೋಕ್ಕೆ ಕ್ಲಿಯರ್ನೆಸ್ ಬರೋದೇ ಇಲ್ಲ. ಎಷ್ಟು ಕಷ್ಟ, 1 ತಾಸು 2 ತಾಸು ಆಗುತ್ತೆ ಇದೇ ಕೆಲಸ ನನಗೆ ತೆಗಿಯೋಕ್ಕೆ. ಅವಳು ಇನ್ನೂ ಮಲಗಿದ್ಲು, ಎಬ್ಸ್ಕೊಂಡು ಬರ್ತೀನಿ ಇವಾಗ. ಒಬ್ಳನ್ನ ಕರ್ಕೊಂಡು ಬಂದಾಯಿತು, ಇವಾಗ ಅವಳು ಇನ್ನೂ ಮಲಗಿದ್ದಾಳೆ. ಬಟ್ ಹಂಗೆ ತೆಗಿತೀನಿ. ಇವಳಿಗಂತೂ ತುಂಬ ದೊಡ್ಡದಾಗ್ತಾ ಇದೆ. ಅವಳು ದೊಡ್ಡವಳು ಇನ್ನೂ ವೇಟ್ ಕಡಿಮೆ ಇದ್ದಾಳೆ, ಇವಳು ಚಿಕ್ಕವಳು ಪರವಾಗಿಲ್ಲ ವೇಟ್ ಇದ್ದಾಳೆ. ಯಾವ ಥರ ಅನ್ನಿಸ್ತು ನಿಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಆಮೇಲೆ ಇನ್ನೂ ನನ್ನ ಚಾನಲ್ ಯಾರೋ ಸಲ subscribe ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ ಪ್ಲೀಸ್. ಸಪೋರ್ಟ್ ಮಾಡಿ ಯಾವಾಗಲೂ ಇದೇ ಥರ ನನಗೆ. ಈ ಥರ ಸಪೋರ್ಟ್ ಮಾಡೋದ್ರಿಂದ ನನಗೂ ಇನ್ನೂ ವೀಡಿಯೋ ಮಾಡಿ ಹಾಕೋಕ್ಕೆ ಇಷ್ಟ ಬರುತ್ತೆ. ಇನ್ನು ಯಾರಿಗೆಲ್ಲ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ತಿಳಿಸಿದರೆ ನಾನು ನಿಮಗೆ ಹೇಳ್ಬೋದು ಯಾವ ಥರ ಏನು ನನ್ನ ಮಕ್ಕಳಿಗೆ ಏನು ಕೊಡ್ತೀನಿ, ಯಾವ ಥರ ಬೆಳೆಸ್ತೀನಿ ಅನ್ನೋದು ಹೇಳ್ತೀನಿ ಯೂಟ್ಯೂಬಲ್ಲಿ. ಡೈಲಿ ವೋಲ್ಗ ನಾನು ಮಾಡ್ತಾಯಿದ್ದೀನಿ ಆಗಲೇ. ಮಂತ್ಲಿ ಮಂತ್ಲಿ ಅಂತೂ ವೀಡಿಯೋ ಹಾಕ್ತಾ ಇರ್ತೀನಿ. ಇದು ಮಂತ್ಲಿಗೆ ಯಾವ ಥರ ಮಾಡಿದ್ದೆ, ಫೋಟೋಶೂಟೆಲ್ಲ ಯಾವ ಥರ ಮಾಡಿದ್ದೆ ಅನ್ನೋದನ್ನೆಲ್ಲ ಹಾಕ್ತಾಯಿದ್ದೀನಿ. ಇದು ನೋಡಿ, ಅವಳು ಇನ್ನೂ ಮಲಗಿದ್ದಾಳೆ, ಎದ್ದೇಳ್ತಾನೆ ಇಲ್ಲ. ಅವಳಂತೂ ಒದ್ದಾಡ್ತಾವಳೆ ಪಾಪ. ಎಷ್ಟು ದೊಡ್ಡಕ್ಕಾಗ್ಬಿಟ್ಟಿದೆ ಬಟ್ಟೆ. ನನ್ನ ಮಕ್ಕಳು ಇನ್ನೂ ಯಾವಾಗ ದೊಡ್ಡವರಾಗ್ತಾರೇನೋ ಅಂತ ಅನಿಸಿದೆ ನನಗಂತೂ. ಇನ್ನೂ ಚಿಕ್ಕ ಮಕ್ಕಳು.
ಅಂತೂ 3 month ನಾ ಹೇಳಿದ್ನಲ್ವ ಏನೋ ಮಿಸ್ ಆಗ್ತಾ ಇದೆ ಅಂತಂದೇಳಿ, ಅದಕ್ಕೋಸ್ಕರ ಇಲ್ಲೇ ಪಕ್ಕದಲ್ಲಿನೇ ಗ್ರೀನ್ ಗ್ರೀನ್ ಥರ ಇತ್ತು ಸಸಿ, ಅದನ್ನೇ ನಾನು ತೊಗೊಂಡು ಬಂದು ಇಟ್ಟೆ. ನಮ್ಮ ಯಜಮಾನ್ರು ಬಂದರು. ಇವಾಗ ಫೋಟೋಶೂಟ್ ಸ್ಟಾರ್ಟ್ ಮಾಡ್ತೀನಿ. ಅವರು ಸ್ವಲ್ಪ ಹಿಡ್ಕೊಂಬಿಟ್ರೆ ಅವ್ರನ್ನ ಸರಿ ಮಾಡ್ದಂಗೆಲ್ಲ ನಾನು ಫೋಟೋ ತೆಗೆದ್ಬಿಡ್ತೀನಿ. ಎಷ್ಟು ಸರಿ ಮಾಡಿದ್ರೂ ಅಷ್ಟೇ ಮಕ್ಕಳು ತಿರ್ಗೋದು ಒದ್ದಾಡೋದು. ಅವಳು ಅಳ್ತಾ ಇದ್ದಾಳೆ ನೋಡು, ಪ್ಯಾಂಟೆಲ್ಲ ಲೂಸ್ ಲೂಸ್ ಆಗೋಯ್ತು ಆವಾಗಲೇ ಮತ್ತೆ. ಅಯ್ಯೋ, ತುಂಬ ಅಂದರೆ ತುಂಬ ಕಷ್ಟ ಫೋಟೋಶೂಟ್ ಮಾಡೋದು ನಿಜವಾಗ್ಲೂ ಹೇಳ್ಬೇಕಂದ್ರೆ. ನಮ್ಮ ಯಜಮಾನ್ರಿಗೆ ತುಂಬ ಖುಷಿ ಈ ಥರ ಮೊದಲೇ ಮೊದಲೇ ಫೋಟೋ ತೆಗೆದಾಗೆಲ್ಲ ಅವ್ರು ಖುಷಿ ಆಗ್ತಾರೆ. ಅದಕ್ಕೆ ನೀ ರೆಡಿ ಮಾಡಿದಾಗ ಕರಿ, ನಾನು ಬರ್ತೀನಿ, ನಾನು ಫೋಟೋ ತಕ್ಕೊತೀನಿ ಮಕ್ಕಳ ಜೊತೆ ಅಂತ ಹೇಳ್ತಾರೆ. ಲಾಸ್ಟಿಗೆ ನಾನು ಫೋಟೋಸ್ ಎಲ್ಲ ಹೇಗೆ ಬಂದಿದೆ ಅಂತಂದೇಳಿ ಹಾಕಿರ್ತೀನಿ ನೋಡಿ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಯಾವಾಗಲೂ. ಯಾವ ಥರ 3 ತಿಂಗಳು ಮುಗೀತಂತಲೇ ಗೊತ್ತಾಗ್ತಿಲ್ಲ ನಿಜವಾಗ್ಲೂ. ಮಕ್ಕಳು ಮಕ್ಕ ನೋಡ್ತಾ ಇದ್ದರೆ ತುಂಬ ಖುಷಿ ಆಗುತ್ತೆ. ಎಷ್ಟು ಖುಷಿ ಅಂದರೆ ನಿಜವಾಗ್ಲೂ. ಎಷ್ಟೋ ಜನಕ್ಕೆ ಈ ಥರ ಎಲ್ಲ 2 ಬೇಬೀಸ್ ಎಲ್ಲ ಆಗಲ್ಲ, ಅಪರೂಪಕ್ಕಲ್ವ ಆಗೋದು. ಅದಕ್ಕೆ ನಾನಂತೂ ತುಂಬ ಅದೃಷ್ಟ ಮಾಡಿದ್ದೀನಿ ಅಂತ ಅಂದ್ಕೊತೀನಿ 2 ಮಕ್ಕಳು ಆಗಿರೋದಕ್ಕೆ. ತುಂಬ ಖುಷಿ ಆಯಿತು ನನಗಂತೂ. ಅದು 5 ವರ್ಷ ಕಾದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಅದೇ ದೇವರು ನೋಡ್ತಾ ಇರ್ತಾನಂತೆ ಅಲ್ವಾ, ಯಾವಾಗ ಏನು ಕೊಡಬೇಕು ಅದನ್ನು ಕೊಟ್ಟೇ ಕೊಡ್ತಾನಂತೆ ದೇವರು. ಅದೇ ಥರ ನಮಗೂ ನಿಜವಾಗ್ಲೂ ಬೇಜಾರಾಗ್ಬಿಟ್ಟಿತ್ತು ನನಗೆ, ಏನಪ್ಪ ಇನ್ನೂ ಮಕ್ಕಳಾಗ್ತಾಯಿಲ್ಲ, 2 ಮಗುನೂ ಅಬಾರ್ಷನ್ ಆಗೋಯ್ತು. ನಾನು ಹಳೆ ವಿಡಿಯೋದಲ್ಲಿ ನಾನು ಡೆಲಿವರಿ ಸ್ಟೋರಿ ಹೇಳಿದ್ದೀನಿ, ನೀವು ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ. ಪ್ರತಿಯೊಂದು ಸ್ಟೋರಿ ಹೇಳಿದ್ದೀನಿ ನಾನು, ಹೆಂಗೆ ಯಾಕೆ ಏನಾಯಿತು ಅಂತ ಹೇಳಿ. ಅದೇ ಅದು ಕಾದಿದ್ದು ಸಾರ್ಥಕ ಆಯಿತು ಅಂತ. ಹೆಂಗೋ 2 ಮುದ್ದಾದ ಹೆಣ್ಮಕ್ಳು ಹುಟ್ಬಿಟ್ಟು. ನಮ್ಮ ಯಜಮಾನ್ರಿಗೂ ಹೆಣ್ಮಗು ಅಂದರೆ ತುಂಬ ಇಷ್ಟ ಅದಕ್ಕೆ. ಬಟ್ ನಮ್ಮ ಯಜಮಾನ್ರು ಸ್ನಾನ ಮಾಡಿಸಿದ್ದಾರೆ ಮಕ್ಕಳಿಗೆ, ಅದು ಹಾಕಿದರೆ ಯೂಟ್ಯೂಬಲ್ಲಿ ಯಾಕೋ ತೊಗೊತಾ ಇಲ್ಲ, ರಿಮೂವ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ ನನಗೆ. ಅವ್ರಿಗೂ ಮಕ್ಕಳಂದರೆ ತುಂಬ ಇಷ್ಟ. ಇನ್ಸ್ಟಾದಲ್ಲಿ ನಾನು ಹಾಕ್ತೀನಿ ನಮ್ಮ ಯಜಮಾನ್ರು ಯಾವ ಥರ ಮಗುಗೆ ಸ್ನಾನ ಮಾಡಿಸಿದ್ರು ಅನ್ನೋದನ್ನು ಹಾಕ್ತೀನಿ, ನೀವು ನೋಡಿ. ನಮ್ಮ ಯಜಮಾನ್ರಿಗೆ ತುಂಬ ಖುಷಿ ಆ ಥರ ಮಕ್ಕಳಿಗೆ ಸ್ನಾನ ಮಾಡಿಸೋದು, ರೆಡಿ ಮಾಡೋದಂದರೆ ತುಂಬ ಖುಷಿ. ಸೊ ಹಂಗಾಗಿ ನಿಮಗೆಲ್ಲ ಯಾವ ಥರ ಅನ್ನಿಸ್ತು, ಇಷ್ಟ ಆಯಿತಾ 3 months photoshoot ನೋಡಿ ಇವಾಗ ಬಂದಿರೋದು? Thank you so much, ಎಲ್ಲರಿಗೂ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಗಾಯ್ಸ್. ಇನ್ನು ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಹೇಗೆ ಬಂದಿದೆ ಅಂತಂದೇಳಿ ಫೋಟೋಶೂಟ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, thanks for watching everyone.